ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರಿನಲ್ಲಿ, ನಾಟಕ ಇರುವುದು ಹೊನವಾಡ ಗ್ರಾಮದಲ್ಲಿ. ಆ ನಾಟಕಕ್ಕೆ ಖಳನಾಯಕನಾಗಿ ಅಭಿನಯಿಸಿದವನು ಕನ್ವರ್ಲಾಲ್ ಬ್ರಿಟಿಷ್ ತುಕಾರಾಮನೇ ಅಲ್ಲ. ಹದಿನೈದು ವರ್ಷಗಳ ಹಿಂದೆ ನಾನಂತೂ ಈ ಊರು ಬಿಟ್ಟು ಹೋದೆ. ಯಾಕೆ ಗೊತ್ತಾ? ನಾನೊಂದು ಹುಡುಗಿಯನ್ನು ಮನಸಾರ ಪ್ರೀತಿಸಿದೆ. ಆ ಹುಡುಗಿ ನನ್ನ ಮನಸ್ಸಿನ ವೇದನೆಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಆದರೆ ಇಷ್ಟಪಟ್ಟ ಹುಡುಗಿ ನನಗೆ ಕೊಟ್ಟ ಪಾಠ ಕಾಮುಕನೆಂಬ ಪಟ್ಟವನ್ನು ಕಟ್ಟಿದಳು. ಅವಳಿಗಾಗಿ ನಾನು ನನ್ನ ಪುಟ್ಟ ಹೃದಯದಲ್ಲಿ ದೇವ ಮಂದಿರವನ್ನು ನಿರ್ಮಿಸಿದೆ. ಆದರೆ ನಾ ಕಟ್ಟಿದ ಗೋಪುರ ಬಹಳ ದಿನ ಉಳಿಯಲಿಲ್ಲ, ಉಳಿಯಲಿಲ್ಲ.
ಸವಿತಾ, ನನ್ನ ಪ್ರೇಮಕ್ಕೆ ಮಣ್ಣೆರಚಿ ನನ್ನ ಮನಸ್ಸಿಗೆ ಹೃದಯಲಾರದ ಕಾರ್ಯವನ್ನು ಮಾಡಿ ಕಾಡುಗಳಲ್ಲಿ ಅವಿತು ಕುಳಿತು ಹುಲಿ ರಾಜನ ಆರ್ಭಟಕ್ಕೆ ಸಣ್ಣ ಸಣ್ಣ ಪ್ರಾಣಿಗಳು ಕಕ್ಕಾಬಿಕ್ಕಿಯಾಗುವಂತೆ ಈ ಹುಲಿ ರಾಯನನ್ನು ಎದುರು ಹಾಕಿಕೊಂಡವರ ಬಾಳು ಕಕ್ಕಾಬಿಕ್ಕಿಯಾಗುವುದು. ಸವಿತಾ, ಬಡವನದ ಬಡತನದಲ್ಲಿ ಬೆಳೆದರೂ ಅದಷ್ಟು ಬಿಗುಮಾನ. ಅಂದು ಊರಿನಲ್ಲಿ ನಾನೊಬ್ಬನೇ ಅತ್ಯಾಚಾರಕ್ಕೆ ಕೈ ಹಾಕಿದವನಂದು ಹೇಳಿ ಸಾವಿರಾರು ಜನಗಳ ಮುಂದೆ ಸಾಕ್ಷಿ ಹೇಳಿದೆಯಲ್ಲ, ಹುಚ್ಚು ಹೆಣ್ಣೆ, ಆ ಸೇಡಿನ ಪ್ರಕಾರವಾಗಿ ನಿನ್ನ ಶೀಲವನ್ನು ಸವಿಯದಿದ್ದರೆ ನನ್ನ ಹೆಸರು ಕನ್ವರ್ಲಾಲನೇ ಅಲ್ಲ. ಸೂರ್ಯನಿಗೇನು ಗೊತ್ತು ಇವಳು ಇದೀಗ ತಾನೇ ಅರಳಿದ ನೈದಿಲೆ ಎಂದು? ವರುಣನಿಗೇನು ಗೊತ್ತು ಇವಳು ನಾಟ್ಯ ಮಾಡುವ ನವಿಲು ಎಂದು? ಚಂದ್ರನಿಗೇನು ಗೊತ್ತು ಇವಳು ಚಕೋರಿ ಎಂದು? ಆದರೆ ಹುಚ್ಚು ಹೆಣ್ಣೆ, ನಿನಗೇನು ಗೊತ್ತು ನಿನಗಾಗಿ ಕಾದು ಕುಳಿತ ಹೆಣಿಗೆತ್ತದ ಘಟ ಸರ್ಪ.
ಸರ್, ದಯವಿಟ್ಟು ಯಾರಾದ್ರೂ ಕಾಪಾಡಿ, ಹಾವು ನನ್ನನ್ನು ಅಟ್ಟಿಸ್ಕೊಂಡು ಬರ್ತಾ ಇದೆ ಸರ್.
ಹಾವು ಇದೇನು, ನಾನು ಯಾವುದಾದ್ರೂ ಒಂದು ಬೇಟೆಗೆ ಹೊಂಚು ಹಾಕಿ ಅವಿತು ಕುಳಿತಿದ್ದೆ. ಇಂಥ ಅನೇಕ ನಾರಿಯರನ್ನು ಪ್ರೇಮಿಸುವುದಕ್ಕಾಗಿ ಈ ಸೃಷ್ಟಿಕರ್ತ ಇದ್ದಾನೆ. ಆದರೆ ಆ ನಿನ್ನನ್ನು ಅನುಭವಿಸಬೇಕೆಂಬ ಹಂಬಲದಿಂದ ಈ ಕನ್ವರ್ಲಾಲ್ ಇದ್ದಾನೆ. ಆದರೆ ಬೇರೆ ಬೇಟೆಗಾಗಿ ಹೊಂಚು ಹಾಕಿ ಅವಿತು ಕುಳಿತಾಗ ಇನ್ಯಾವುದೋ ಕಪ್ಪೆ ಬಂದು ನನ್ನ ಆಸೆ ಕೇಳುತ್ತಿದೆಯಲ್ಲ.
ಇದೇನಿದು, ಹಾವು ಕಪ್ಪೆ ಅಂತ ಏನೇನು ಮಾತಾಡ್ತಿದ್ದೀರಲ್ಲ, ಯಾಕೆ ಕನ್ವರ್ ಸರ್?
ಕನ್ವರ್ ನೈ, ಕನ್ವರ್ ಲಾಲ್ ಬೋಲೋ ಪೋರಿ. ಸಾಧ್ವಿ ಎಂದು ಶಿರೋಮಣಿ ಹಾಕಿಕೊಂಡು ಸಾವಿತ್ರಿಯ ರೂಪದಲ್ಲಿ ಬಂದು ಕಾಪಾಡಿ ಎಂದು ಹೇಳುವ ನಿಮ್ಮಂತ ನೀತಿಗೆಟ್ಟ ಹೆಣ್ಣುಗಳಿಲ್ಲ ಈ ಸಮಾಜದಲ್ಲಿ.
ಮುಚ್ಚೋ ಬಾಯ್ನ. ಒಂದು ಅಮಾಯಕ ಹೆಣ್ಣಿನ ಮೇಲೆ ಇಂಥ ಅಪವಾದನ ಹೊರಿಸುತ್ತಿರುವೆ ಅಲ್ಲ, ನಾಚಿಕೆ ಆಗುತ್ತಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ? ಈ ಜಗತ್ತೇ ಒಂದು ಹೆಣ್ಣಿನಿಂದ ನಿಂತಿದೆ ಅಂತ ನಿನ್ನ ವಿವೇಕಿಗೆ ಎಲ್ಲಿ ಗೊತ್ತಾಗ್ಬೇಕು?
ಏನೆಂದು ಹೇಳಿದ ಹೆಣ್ಣೆ? ನಿನ್ನಂತ ಹೆಣ್ಣಿನಿಂದಲೇ ಜಗತ್ತು ನಿಂತಿದೆಯಾ? ನಿನ್ನಂತ ನೀತಿಗೆಟ್ಟ ಹೆಣ್ಣಿನಿಂದಲೇ ಈ ಜಗತ್ತು ಹಾಳಾಗಿ ಹೋಗಿದೆ.
You shut up idiot.
ಯಾಕೆ ಯಾಕೆ ಈ ರೋಷ? ಸಿಕ್ಕ ಸಿಕ್ಕ ಗಂಡಸರಿಗೆ ಹಾಯ್ ಹಾಯ್ ಎಂದು ಹೇಳಿ ಕಂಡ ಕಂಡವರನ್ನು ತಮ್ಮ ತನ್ನ ಜೇಬಿಗೆ ಹಾಕಿಕೊಂಡು ಚಂಚಲವನ್ನು ತೆರೆಸಿಲ್ಲ ಈ ದುನಿಯಾದಲ್ಲಿ. ಎಂ ಟಿವಿ ಫ್ಯಾಷನ್ ಟಿವಿ ನೋಡುತ್ತಾ ಚೊಟ್ಟದ್ದು ಬಟ್ಟೆ ಹಾಕಿಕೊಂಡು ಅಮಾಯ ಹುಡುಗರನ್ನು ಬಟ್ಟೆಗೆ ಹಾಕಿಸಿಕೊಂಡು ಬೇರೆ ವಹಿಸಿಕೊಳ್ಳುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇಕೆ ಸಿಕ್ಕ ಸಿಕ್ಕ ಗಂಡುಗಳ ಬೈಕ್ ಮೇಲೆ ಹೋಗಿ ಗಂಡನಿಗೆ ವಂಚಿಸುವ ಬಂಡ ರಂಡರೆಷ್ಟಿಲ್ಲ ಇಂದಿನ ಸುಂದರ ಸಮಾಜದಲ್ಲಿ. ಅಷ್ಟೇಕೆ ತಾನೊಬ್ಬಳು ನಿತ್ಯ ದೇಶಭಕ್ತಳೆಂದು ನಿತ್ಯ ಶಿವಪೂಜೆ ಮಾಡಿ ಗತ್ತುಗಾರತಿಯಾಗಿ ತನ್ನ ಶೀಲವನ್ನು ಕಾಶ್ಮಲ ಮಾಡಿಕೊಂಡ ಡಾಂಬಿಕ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಪ್ರಪಂಚದಲ್ಲಿ. ಮಿಂಡನಿಗಾಗಿ ಗಂಡನನ್ನೇ ವಿಷ ಹಾಕಿಕೊಂಡ ಬಂಡರಂಡರೆಷ್ಟಿಲ್ಲ ಇಂದಿನ ಸುಂದರ ಸಮಾಜದಲ್ಲಿ. ಯಾವನೋ ಒಬ್ಬ ಬಡ ಯುವಕನನ್ನು ಪ್ರೀತಿಸಿ ಮುಂದೆ ಅವನಿಗೆ ನೌಕರಿ ಸಿಗದಿದ್ದಾಗ ಅಪ್ಪ ತೋರಿಸಿದ ಶ್ರೀಮಂತವರನೊಡನೆ ಮದುವೆಯಾಗಿ ಸುಖದಿಂದ ಸಂಸಾರ ಸಾಗಿಸುವ ಕೊಟ್ಟಿ ರಂಡೆರೆಷ್ಟಿಲ್ಲ ಇಂದಿನ ಈ ಸಮಾಜದಲ್ಲಿ. ಅಷ್ಟೇಕೆ ಕಾಲೇಜು ಕಲಿಯುತ್ತೇನೆಂದು ಮನೆಯಲ್ಲಿ ಸುಳ್ಳು ನೆಪವೊಡ್ಡಿ ಲಾಜಿನೊಂದಿಗೆ ಹೋ ಲಾಜಿನಲ್ಲಿ ಹೋಗಿ ಗುರುವಿನೊಂದಿಗೆ ಬಿದ್ದು ಬರುವ ಕೊಟ್ಟೆ ರಂಡೆರೆಷ್ಟಿಲ್ಲ ಈ ಕಾವೇರಿ ಹರಿಯುವ ನಾಡಿನಲ್ಲಿ.
ಏ ಭಂಡ, ನಾನಿಲ್ಲಿ ದೇವಸ್ಥಾನಕ್ಕೆ ಹೋಗಲು ಬಂದಿದ್ದೇನೆ, ನಿನ್ನ ಹಾಳು ಕಥೆಯನ್ನು ಕೇಳಲು ಬಂದಿಲ್ವೋ? ನಿನ್ನಂತ ಕಾಮುಕರಿಂದ ನನ್ನಂತ ಎಷ್ಟೋ ಹೆಣ್ಣು ಮಕ್ಕಳು ತಲೆ ಎತ್ತಿ ತಿರುಗದಂತಾಗಿದೆ ಈ ಸಮಾಜದಲ್ಲಿ. ಕಂಡ ಕಂಡ ಹುಡುಗಿಯರನ್ನು ಬೈಕ್ ಮೇಲೆ ಹತ್ತಿಸಿಕೊಂಡು ಅವಳೊಂದಿಗೆ ಎಂಜಾಯ್ ಮಾಡಿ ಮುಂದೆ ಯಾರಾದ್ರೂ ಅವಳು ಯಾರು ಅಂತ ಕೇಳಿದ್ರೆ ಅವಳು ನನ್ನ ತಂಗಿ ಅಂತ ಸೆಂಟಿಮೆಂಟ್ ಡೈಲಾಗ್ ಹೊಡೆಯೋ ನಿನ್ನಂತ ಕಾಮುಕರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಯಾಕೋ, ಕೈಯಲ್ಲಿ ಕಾಸು ಮೈಯಲ್ಲಿ ಮಾಸು ಇಲ್ಲದೇ ಇದ್ರೂ ಪರವಾಗಿಲ್ಲ, ಬೈಕ್ ತೆಗೆದುಕೊಂಡು ಕಾಲೇಜ್ ಹತ್ರ ಹೋಗಿ ಹುಡುಗಿಯರಿಗೆ ಚೀಟಿಂಗ್ ಮಾಡಿ ಕೊನೆಗೆ ಗಾಡಿ ಪೆಟ್ರೋಲ್ಗೂ ಗತಿ ಇಲ್ಲದೆ ಬರೋ ನಿನ್ನಂತ ಹುಚ್ಚು ಕಾಮುಕರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಅಷ್ಟೇ ಯಾಕೋ, ಒಂದು ಹೆಣ್ಣು ಕೈಯಲ್ಲಿ ಕಾಸಿಲ್ಲದೆ ಹೊಟ್ಟೆಗೆ ಅನ್ನವಿಲ್ಲದೆ ದುಡಿಯಲು ಹೊರಗಡೆ ಬಂದ್ರಿ ಅವಳಿಗೆ ಕೆಟ್ಟ ಶಬ್ದಗಳನ್ನು ಮಾತನಾಡುವ ನಿನ್ನಂತ ಭಂಡ ರಂಡೆ ಮಕ್ಕಳು ಎಷ್ಟಿಲ್ಲ ಈ ಸಮಾಜದಲ್ಲಿ.
ಅಷ್ಟೇ ಯಾಕೋ, ಮುಖದ ಮೇಲೆ ಮೀಸೆ ಬಂದಾಗ ಕಂಡ ಕಂಡ ಹುಡುಗಿಯರ ಜೊತೆಗೆ ಎಂಜಾಯ್ ಮಾಡಿ ಮುಂದೆ ಮಾಡಿಕೊಂಡ ಹೆಂಡತಿಗೆ ಕೂಡ ಸುಖ ಕೊಡದ ನಿನ್ನಂತ ಶಂಡಾರಿ ಅಷ್ಟಿಲ್ಲ ಈ ಸಮಾಜದಲ್ಲಿ. ಮಾಡಿಕೊಂಡ ಹೆಂಡತಿಗೆ ಸುಖ ಕೊಡಕ್ಕಾಗದೆ ತನ್ನ ಫ್ರೆಂಡ್ಗೆ ಕಂಠ ಪೂರ್ತಿ ಕುಡಿಸಿ ತನ್ನ ಫ್ರೆಂಡ್ ಇಂದ ತನ್ನ ಹೆಂಡತಿನ ಬಸರು ಮಾಡೋ ನಿನ್ನಂತ ಗಂಡಸರು ಎಷ್ಟಿಲ್ಲ ಈ ಸಮಾಜದಲ್ಲಿ.
ಅಲಾ ಹುಚ್ಚು ಎಣ್ಣೆ, ಹರಿವ ಸಾಗರಕ್ಕೆ ಬತ್ತಿ ಹೊಸದ ಹಾಲು ದೀಪ ಬೆಳಗಿಸಿ ಪರಮ ಜ್ಯೋತಿಯಾದ ನನ್ನ ತಾಯಿಗೆ ಸೂಳೆ ಎಂದು ಉಚ್ಚರಿಸಿದೆ ಆ ಹುಚ್ಚು ರಂಡೆ. ಮುಂದಿನ ನುಡಿಯನ್ನು ಉಚ್ಚರಿಸದಿರು. ಮುಂದಿನ ನುಡಿಯನ್ನು ಉಚ್ಚರಿಸಿದ್ದೆ ಆದರೆ ನಿನ್ನ ಶೀಲ ಎಂಬ ಹುತ್ತದೊಳಗೆ ಕೈ ಹಾಕಲೇಬೇಕಾಗುತ್ತದೆ.
ಶಬಾಷ್ ಕನ್ವರ್, ಶಬಾಷ್, ಮೆಚ್ಚಿದ ನಿನ್ನ ಸೂರತನಕ್ಕೆ. ಏಯ್ ಬಂಡ ಬಟ್ಟಿ ಮಗನೇ, ಒಂದು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಕೈ ಬಿಡ್ಲೇ ಆ ಹೆಣ್ಣನ್ನು?
ನನ್ನ ಈ ಕಾರ್ಯದಲ್ಲಿ ಅಡ್ಡ ಬಂದ ಮಾತನಾಡುವ ನೀನ್ಯಾರ್ಲೇ ಕುಣ್ಣೆ? ಸುಮ್ಮನೆ ಮರ್ಯಾದೆಯಿಂದ ಹೊರಟು ಹೋಗು.
ಏಯ್, ಅಕ್ಕರೆಯಿಂದ ಎತ್ತಿ ಆಡಿಸುವ ಅಕ್ಕಂದಿರರಿಗೆ ತಮ್ಮನ ತರ, ಅಣ್ಣ ಎಂದು ಕೂಗುವ ತಂಗಿಯರಿಗೆ ಅಣ್ಣನ ತರ, ಈ ಹೊನವಾಡದ ಜನತೆಗೆ ಕಂದಮ್ಮನ ತರ, ಬಟ್ ನಿನ್ನಂತ ಸಂಡರಿಗೆ ಮಿಂಡನ ತರ. ತಿಳಿತಿಲ್ಲ?
ನಾನ್ಯಾರು ಗೊತ್ತಲ್ಲೇ ಮಗನೇ? ನಾನೊಂದು ವಿಷ ತುಂಬಿದ ಕಟ ಸರ್ಪ, ಕಚ್ಚದೆ ಬಿಡಲಾರೆ ಮಗನೇ.
ಏಯ್, ನಾನ್ಯಾರು ಗೊತ್ತಾ? ಬೋರ್ ಕರೆಯುತ್ತ ಎದುರಿಗೆ ಬರುವ ಹಾವಿನ ಹಲ್ಲು ಕೀಳುವ ಹಾವಾಡಿಗ ನಾನು. ಸುಮ್ಮನೆ ಹೋಗ್ಲೇ?
ಹೋಗುತ್ತೇನೆ. ನೀನು ಊದುವ ಪುಂಗಿಯನ್ನು ನಿಲ್ಲಿಸಿ ನಾಟಕದ ಕೊನೆ ಅಂಕ ಬರುವುದರೊಳಗಾಗಿ ಇವಳ ಶೀಲವನ್ನು ಸೂರ್ಯ ಕೈಯೆತ್ತಿದ್ದರೆ ನನ್ನ ಹೆಸರು ಕನ್ವರ್ ಲಾಲನೇ ಅಲ್ಲ. ಬರುವೆ ಮಗನೇ, ಬರುವೆ.
ಹೇ, ಹೋಗಲೇ ಹೋಗು, ಏನ್ ಮಾಡುತ್ತೆ ನಾನು ನೋಡುತ್ತೇನೆ.
ನೋಡಿ, ನೀವೇನಾದ್ರೂ ಸರಿಯಾದ ಸಮಯಕ್ಕೆ ಬರ್ದೇ ಇದ್ರಿ.
ಸಾಕು, ನಿಲ್ಲಿಸಿ ನಿಮ್ಮ ಈ ಸಿನಿಮಾ ಮಾಮೂಲಿ ಡೈಲಾಗ್. ಇಂಥ ಕೆಟ್ಟ ಜಾಗಕ್ಕೆಲ್ಲ ಏಕೆ ಬರಬೇಕಾಗಿತ್ತು? ಇಂಥ ಕಾಮುಕರು ಇಲ್ಲಿ ಸುಳಿದಾಡುತ್ತಿರುವುದು ನಿಮಗೆ ಗೊತ್ತಿಲ್ಲವೇ?
ಕ್ಷಮಿಸಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ತನವನ್ನು ಉಳಿಸಿದ ನಿಮಗೆ ಹೇಗೆ ಕೃತಜ್ಞತೆ ಹೇಳ್ಬೇಕೆಂಬುದೇ ನನಗೆ ಗೊತ್ತಾಗ್ತಿಲ್ಲ. ನಾನು ನಿಮಗೆ ಹೇಗೆ ಋಣಿ ಆಗ್ಬೇಕೆಂಬುದೇ ನನಗೆ ತಿಳಿತಾ ಇಲ್ಲ ಸರ್.
ನೀವು ನನಗೆ ಋಣಿಯಾಗಿರುವಷ್ಟು ನಾನೇನು ಘನಕಾರ್ಯ ಮಾಡಿಲ್ಲ. ಶೀಲವತಿಯರ ಶೀಲವನ್ನು ಕಾಪಾಡುವುದೇ ನಮ್ಮಂತವರ ಧರ್ಮ ಕರ್ತವ್ಯ.
ಎಷ್ಟೋ ಜನರ ಕರ್ತವ್ಯದ ಹಿಂದೆ ಸ್ವಾರ್ಥದ ಬುದ್ಧಿನೇ ತುಂಬಿಕೊಂಡಿರುತ್ತೆ. ಆದ್ರೆ ಈ ನಿಮ್ಮ ಮನೋಭಾವವನ್ನು ನೋಡ್ತಾ ಇದ್ರೆ ನನಗೆ ನಿಜಕ್ಕೂ ಹೆಮ್ಮೆ ಅನಿಸುತ್ತಿದೆ ಸರ್, ಹೆಮ್ಮೆ ಆಗುತ್ತಿದೆ.
ಹಾ, ನೀವಾದರೂ ನನ್ನ ಹೃದಯದ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿರಲ್ಲ, ಅಷ್ಟೇ ಸಾಕು. ನಡೀರಿ, ನಿಮ್ಮನ್ನು ನಿಮ್ಮ ಮನೆ ಹತ್ತಿರ ಸೋಪಾನವಾಗಿ ಬಿಟ್ಟು ಹೋಗು. ಬನ್ನಿ, ನಡೀರಿ.
ಆಯ್ತು ಸರ್.
ಛೇ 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 ಛೇ, ಸಾಕ್ ಸಾಕಾಗೋಯ್ತ್ರಿ. ಈ ನಮ್ಮ ಸಿ ಆರ್ ಪೇಪರ್ ಭೀಮ್ಯಾನ್ ಸಲುವಾಗಿ, ಆ ಕಿಟ್ಟ್ಯಾನ್ ಸಲುವಾಗಿ, ಅಡ್ಪಾಳ್ಕರ್ ಶಂಕರನ್ ಸಲುವಾಗಿ ಸಾಕ್ ಸಾಕಾಗೋಯ್ತು ನನಗೆ.
ಭಂಡಾರ ಐತೇನ್ರಿ? ಭಂಡಾರ ಐತೇನ್ರಿ?
ಈ ಊರಾಗ ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ನಾ ಅಂತೂ ಈ ಊರಿನ ಸಾವುಕಾರ ಮನ್ಯಾಗ ದುಡ್ಕೊಂತ ತಿನ್ಕೊಂತ ಕಮ್ಮಗದಿನ. ಆದ್ರೆ ಏನ್ ಮಾಡುದ್ರಿ, ಆಸರ್ಕಿ ಬ್ಯಾಸರ್ಕಿ ಕಳಿಲಾಕ ಒಂದು ಬಾಜುಕ್ ಒಂದ್ ಹೆಣ್ಣು ಬೇಕಲ್ಲ.
ಕುರ್ಕುರಿ ಅದಾವೇನ್ರಿ?
ಇಲ್ಲಿ ಆ ಕಡೆ ಒಂದ್ ಯಾವ್ದೋ ಹೆಣ್ಣು ಬರಾಕತೈತಿ. ಏ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಭಂಡಾರ ಐತೇನ್ರಿ?
ಪರಸದು ಐತಿ. ನಮ್ಮಲ್ಲಿಲ್ಲ ಹುಡುಗರ ಹುಲ್ಯಾಲ ನನ್ನೂರ, ನಮ್ಮಲ್ಲಿಲ್ಲ ಹುಡುಗರ. ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर किस बात रखा है, तेरा जिगर किस बात रखा है. ನಡುವೂರಾಗ ಕಡಗರ ಕಡಿಲಿ ಕರತನ ಬಿಡಲಿಲ್ಲ, ಬೇತರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡಗರ ಕಡಿಲಿ ಕರತನ ಬಿಡುವುದಿಲ್ಲ, ಬೇತರ ಜಾತಿ ಮಗಳಲ್ಲ.
ಹದಗೆಟ್ಟ ಹೋಗತಿ ಜೀವನ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲ. ದಿನಕ್ಕೊಂದು ಜೋಗ ಕಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಜೋಗ ಕಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ.
ಸತ್ತರ ಸಾಯಿ ಸತ್ತರ ಸಾಯಿ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲ. ದಿನಕ್ಕೊಂದು ಜೋಗ ಕಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಜೋಗ ಕಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ. ಸತ್ತಾರ ಸಾಯಿ.